ಅಂತಾನೆ ಆಸೆ ಪಡ್ತಾರೆ. ಸೊ ನಮ್ಮ ಆಸೆನ ಅದಕ್ಕೆ ನಾವು ಫಸ್ಟೇನೆ ಪ್ರೆಗ್ನೆಂಟ್ ಅಲ್ಲಿ ಇದ್ದಾಗ ಆಸೆ ಇಟ್ಕೊಳಕ್ ಹೋಗ್ಬಾರ್ದು. ಸೊ ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪಾ ಅಂತಂದ್ರೆ, ಸೊ ನೀವೇ ನೋಡಿರ್ಬೋದು ತಮ್ಲೈನಲ್ಲಿ ಏನ್ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಅದೇ ಟಾಪಿಕ್ ಬಗ್ಗೆ ನಾನು ಇವತ್ತು ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಗಂಡ್ ಮಗು ಆದ್ರೆ ಯಾವ ಲಕ್ಷಣ ಇರುತ್ತೆ ಮತ್ತೆ ಹೆಣ್ಮಗು ಆದ್ರೆ ಯಾವ ಲಕ್ಷಣ ಇರುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸೊ ಇದು ನನ್ನ ಓನ್ ಎಕ್ಸ್ಪೀರಿಯನ್ಸು, ನಾನು ಬೇರೆಯವ್ರ ಹತ್ರ ಹೇಳಿ ಕೇಳಿ ಸೊ ತಿಳ್ಕೊಂಡಿಲ್ಲ. ಸೊ ನನ್ನ ಎಕ್ಸ್ಪೀರಿಯನ್ಸು, ನನ್ನ ಸ್ವಂತ ಎಕ್ಸ್ಪೀರಿಯನ್ಸು ನಾನು ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ಸೊ ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ ಇದು. ಸೊ ಏನಪ್ಪಾ ಅಂತ ಅಂದ್ರೆ, ಇವಾಗ ನನ್ಗೆ ಫಸ್ಟ್ baby ಬಂದ್ಬಿಟ್ಟು ಗಂಡ್ ಮಗು ಆಗಿತ್ತು. ನಾನು ಹೇಳ್ತೀನಿ ಯಾವ್ಯಾವ ಸಿಂಪ್ಟಮ್ಸ್ ಇತ್ತು ಅಂತ ಹೇಳ್ಬಿಟ್ಟು. ಏನಪ್ಪಾ ಅಂತಂದ್ರೆ, ನನ್ಗೆ ಫಸ್ಟ್ ಇದ್ದಿದ್ದು ಬಂದ್ಬಿಟ್ಟು ಪಿಂಪಲ್ ಅನ್ನೋದು ಜಾಸ್ತಿನೇ ಇತ್ತು. ನಾನು ಪ್ರೆಗ್ನೆಂಟ್ ಆಗಿದ್ದಾವಿಂದ ನನಗೆ ಪಿಂಪಲ್ ಅನ್ನೋದು ತುಂಬಾನೇ ಸ್ಟಾರ್ಟ್ ಆಗಿತ್ತು. ಅದೊಂದು. ಮತ್ತೆ ಹೊಟ್ಟೆ ಶೇಪ್ ಬಂದ್ಬಿಟ್ಟು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ನನ್ಗೆ ಫುಲ್ಲು ಮೇಲ್ಗಡೆ ಅನ್ನೋದಿತ್ತು, ಮೇಲ್ಗಡೆ ಇತ್ತು, ಅಂದ್ರೆ ರೌಂಡ್ ಶೇಪ್ ಅಲ್ಲಿ ಇತ್ತು, ಫುಲ್ಲು ಚೂಪಾಗಿತ್ತು. ಸೊ ಒಬ್ಬೊಬ್ರು ಹೇಳ್ತಾರೆ ಗಂಡ್ ಮಗು ಆದ್ರೆ ರೌಂಡ್ ಶೇಪ್ ಅಲ್ಲಿ ಚೂಪಾಗಿರುತ್ತೆ, ಹೆಣ್ಮಗು ಆದ್ರೆ ಅಗ್ಲ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ನನ್ಗೆ ರೌಂಡ್ ಶೇಪ್ ಅಲ್ಲಿ ಚೂಪಾಗೆ ಇತ್ತು. ಸೊ ಮತ್ತೆ ಇನ್ನೊಂದು ಏನಪ್ಪಾ ಅಂತ ಅಂದ್ರೆ, ನನ್ಗೆ ಪ್ಲೆಸೆಂಟಾ ಬಂದ್ಬಿಟ್ಟು ಆಂಟೀರಿಯರ್ ಇತ್ತು. ಪ್ಲೆಸೆಂಟಾ ಬಂದ್ಬಿಟ್ಟು ಆಂಟೀರಿಯರ್ ಇತ್ತು. ಮತ್ತೆ FHR rate ಬಂದ್ಬಿಟ್ಟು ಇದ್ರಲ್ಲಿ ಪಕ್ಕಾ ಗೊತ್ತಾಗ್ಬಿಡ್ತು ನನ್ಗೆ ಬಾಯ್ ಬೇಬಿನೇ ಆಗುತ್ತೆ ಅಂತ ಹೇಳ್ಬಿಟ್ಟು. ಫಸ್ಟ್ ಸ್ಕ್ಯಾನಿಂಗ್ ಅಲ್ಲಿ ನನ್ಗೆ ಇದು FHR rate ಬಂದ್ಬಿಟ್ಟು 168 ಇತ್ತು. ಅಂದ್ರೆ ಹೇಳ್ತಾರೆ ಫಸ್ಟ್ ಸ್ಟಾರ್ಟಿಂಗ್ ಜಾಸ್ತಿ ಇದ್ದು ಕಡಿಮೆ ಬಂದ್ರೆ ಗಂಡ್ ಮಗು ಆಗುತ್ತೆ, ಅದೇ ಕಡಿಮೆಯಿಂದ ಜಾಸ್ತಿ ಆದ್ರೆ ಹೆಣ್ಮಗು ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನನ್ನ ಹೆಣ್ಮಗುವಿನ ಲಕ್ಷಣದಲ್ಲಿ ಇವಾಗ ಗಂಡ್ಮಗು ಆದ್ಮೇಲೆ ಹೆಣ್ಮಗುವಿನ ಲಕ್ಷಣ ಹೇಳ್ತೀನಲ್ಲ, ಅದ್ರಲ್ಲೇ ಗೊತ್ತಾಗುತ್ತೆ, ಅದ್ರಲ್ಲಿ ಟ್ವಿಸ್ಟ್ ಇದೆ ಏನು ಅಂತ ನೀವೇ ನೋಡಿ. ಫಸ್ಟ್ ನಾನು ಇದನ್ನ ಹೇಳ್ತೀನಿ. ಫಸ್ಟ್ 168 ಇತ್ತು. ಆಮೇಲೆ ಎರಡನೇ ಸ್ಕ್ಯಾನಿಂಗ್ ಮಾಡಿದಾಗ 155 ಬಂತು. ನೆಕ್ಸ್ಟ್ ಮಾಡಿದಾಗ 148 ಬಂತು. ಅದ್ರ ನೆಕ್ಸ್ಟ್ ಲಾಸ್ಟ್ ಸ್ಕ್ಯಾನಿಂಗ್ ಮಾಡಿದಾಗ 139 ಬಂತು. ಸೊ ಇದ್ರಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಫಸ್ಟ್ 168 ಇಂದ ಫುಲ್ ಬರ್ತಾ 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 ಫುಲ್ ಡೌನ್ ಕೆಳಗಡೆ ಬಂದ್ಬಿಟ್ಟಿತ್ತು. ಸೊ ಅಲ್ಲಿ ಗೊತ್ತಾಗ್ಬಿಡ್ತು ನಮ್ಗೆ 139 ಬಂದಾಗ ಬಾಯ್ baby ಆಗುತ್ತೆ ಅಂತ. ಸೊ ನನ್ಗೂ ಕೂಡ ಪ್ರೆಗ್ನೆಂಟ್ ಅಲ್ಲಿ ನಿಮ್ ಥರನೇ ಕ್ಯೂರಿಯಾಸಿಟಿ ಇರುತ್ತೆ. ಸೊ ನಾನು ಕೂಡ Youtube ಲ್ಲಿ ಹೊಡ್ದು ಸರ್ಚ್ ಮಾಡಿ ನೋಡಿದ್ದೆ ಆವಾಗ placenta ಯಾವ ರೀತಿ ಇರುತ್ತೆ, ಮತ್ತೆ FHR rate ಜಾಸ್ತಿ ನಂಬ್ತಾರಲ್ಲ, ಸೊ ಅದನ್ನು ಕೂಡ ನಾನು ಸರ್ಚ್ ಮಾಡಿ ನೋಡಿದೆ. ಅಲ್ಲೂ ಕೂಡ ಹೇಳಿದ್ರು ಫಸ್ಟು ಸ್ಟಾರ್ಟಿಂಗ್ ಜಾಸ್ತಿ ಬಂದು ಆಮೇಲೆ ಆಮೇಲೆ ಕಡಿಮೆ ಬಂದ್ರೆ ಅದು ಗಂಡು ಮಗು ಆಗುತ್ತೆ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು. ಸೊ ನನ್ ಕೂಡ ಹಾಗೆ ಆಗಿತ್ತು.
ಸೊ ಆವಾಗ ಏನಂದ್ರೆ ಫಸ್ಟ್ baby ಅಲ್ವಾ, ಸೊ ಗಂಡು ಮಗು ಆಗ್ಲಿ ಅಂತ ನಮ್ಗೂ ಕೂಡ ಆಸೆ ಇರುತ್ತೆ, ಮನೆಯವ್ರಿಗೆಲ್ಲ ಆಸೆ ಇರುತ್ತೆ. ಸೊ ನನಗೂ ಗಂಡು ಮಗು ಆಗ್ಲಿ ಅಂತ ಅಂದ್ಬಿಟ್ಟು ನನಗೂ ಕೂಡ ಆಸೆ ಇತ್ತು, ನಮ್ಮ ಮನೆಯವ್ರಿಗೂ ಆಸೆ ಇತ್ತು. ಸೊ ಅವಾಗ ನಾವು ನೋಡಿದಾಗ ಆ ಥರ ಬಂದಿತ್ತು. ಸೊ ಅವಾಗ ನಮಗೆ ಕನ್ಫರ್ಮ್ ಆಯಿತು ಗಂಡು ಮಗು ಆಗುತ್ತೆ ಅಂತ ಹೇಳ್ಬಿಟ್ಟು. ಅದೊಂದು. ಮತ್ತೆ ಹೊಟ್ಟೆ ಶೇಪ್ ಕೂಡ ನಾನು ಹೇಳಿದೆ, ಮತ್ತೆ ಮಗುವಿನ ಮೂಮೆಂಟು. ಸೊ ಅವಾಗ ಜಾಸ್ತಿ ಕೇಳ್ತಾ ಇದ್ರು, ನಿನಗೆ ಮೂಮೆಂಟು ಯಾವ ಸೈಡ್ ಇದೆ, ರೈಟ್ ಸೈಡ್ ಆಡುತ್ತಾ ಲೆಫ್ಟ್ ಸೈಡ್ ಆಡುತ್ತಾ, ಎಡಗಡೆನಾ ಬಲಗಡೆನಾ ಅಂತ ನನ್ನ ಹತ್ರ ಜಾಸ್ತಿ ಕೇಳ್ತಾ ಇದ್ರು. ಸೊ ನನಗೆ ಅವಾಗ ಫಸ್ಟ್ ಸ್ಟಾರ್ಟಿಂಗು ರೈಟ್ ಸೈಡಲ್ಲಿ ಮೂಮೆಂಟ್ ಅನ್ನೋದು ತುಂಬಾನೇ ಇತ್ತು. ಆಮೇಲೆ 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 ಲಾಸ್ಟಲ್ಲಿ ಲೆಫ್ಟಲ್ಲಿ ಆಡ್ತು. ಅಂದರೆ ಲಾಸ್ಟಲ್ಲಲ್ಲ, ಮಿಡಲಲ್ಲೇನೆ ಒಂದು 6-7 ತಿಂಗಳಾದ್ಮೇಲೆ ಲೆಫ್ಟು ರೈಟು ಎರಡು ಸೈಡು ಕೂಡ ಆಡ್ತಾ ಇತ್ತು ನನಗೆ. ಸೊ ಅವಾಗ ನನಗೆ ಸ್ವಲ್ಪ ಕನ್ಫ್ಯೂಸ್ ಇತ್ತು. ನಾನು ಕೇಳಿದಾಗೆಲ್ಲ ಹೇಳ್ತಾ ಇದ್ದೆ, ಇಲ್ಲ ನನಗೆ ಎರಡು ಸೈಡು ಮೂಮೆಂಟ್ ಇದೆ, ಎರಡು ಸೈಡು ಮೂಮೆಂಟ್ ಆಡುತ್ತೆ ಅಂತ ಹೇಳ್ತಾ ಇದ್ದೆ. ಸೊ ಅದೊಂದು. ಮತ್ತೆ ಇವಾಗ ಏನಂತಾರೆ ಅಂದ್ರೆ ಅವಾಗೆಲ್ಲ ನಮ್ಮ ಅಜ್ಜಿದಿರು ಅಷ್ಟೇನೆ, ಇವಾಗ ನನ್ನ ಪ್ರೆಗ್ನೆನ್ಸಿಲೇನೆ ನಮ್ಮ ಅಜ್ಜಿ ಕೇಳ್ತಾ ಇದ್ರು, ಬಲಗಡೆ ಆಡುತ್ತಾ ಮಗು ಎಡಗಡೆ ಆಡುತ್ತಾ ಅಂತ. ಸೊ ಆಗಿನ ಕಾಲದಿಂದನೂ ಅಷ್ಟೇನೆ, ಅವ್ರಿನ ಕಾಲದೂ ಅವರು ಜಾಸ್ತಿ ನಂಬೋದು ಅಂದ್ರೆ ಜಾಸ್ತಿ ಅವರು ಜಾಸ್ತಿ ಯಾವ್ದ್ರಿಂದ ಐಡೆಂಟಿಫೈ ಮಾಡ್ತಾರೆ ಅಂದ್ರೆ ಹೊಟ್ಟೆ ಶೇಪ್ ನೋಡ್ದಾಗ್ಲೇನೆ ಅವ್ರಿಗೆ ಅಜ್ಜಿದಿರ್ಗೆಲ್ಲ ಗೊತ್ತಾಗ್ಬಿಡುತ್ತೆ, ಓ ಇದು ಅದೇ ಮಗು ಅಂತ. ಮತ್ತೆ ಇನ್ನೊಂದು ಯಾವ ಸೈಡ್ ಮಗು ಆಡುತ್ತೆ ಅನ್ನೋದು, ಅವೆರಡರಿಂದಾನೇ ಕಂಡುಹಿಡ್ಬಿಡ್ತಾರೆ ಅಜ್ಜಿಗಳು. ಮತ್ತೆ ನಮ್ಮ ಅಜ್ಜಿನೂ ಹಾಗೆ ಕೇಳ್ತಾ ಇದ್ರು ಯಾವ ಸೈಡ್ ಆಡುತ್ತೆ ಅಂತ ಹೇಳ್ಬಿಟ್ಟು. ಅದೊಂದು ಬಲಗಡೆ ಆಡಿದ್ರೆ ಗಂಡು ಮಗು, ಎಡಗಡೆ ಆಡಿದ್ರೆ ಹೆಣ್ಮಗು ಅಂತ ಹೇಳ್ತಾರೆ. ಸೊ ನನ್ಗೆ ಫಸ್ಟ್ ಸ್ಟಾರ್ಟಿಂಗ್ ಬಲಗಡೆನೆ ಆಡ್ತಿತ್ತು, ಆಮೇಲೆ ಆಮೇಲೆ ಎರಡು ಸೈಡು ಆಡ್ತಾ ಇತ್ತು ಅದೊಂದು. ಮತ್ತೆ ಇನ್ನೊಂದು ಏನಂತ ಅಂದ್ರೆ ತಿನ್ನೋದು ಕ್ರೇವಿಂಗ್ಸು, ತಿನ್ನೋದ್ರಲ್ಲಿ ಜಾಸ್ತಿ ಸ್ವೀಟ್ಸ್ ತಿಂದ್ರೆ ಹೆಣ್ಮಗುಗೆ ಅದು ಸ್ವೀಟ್ಸ್ಗೆ ಅಂತ ಹೇಳ್ತಾರೆ. ಜಾಸ್ತಿ ಖಾರ ಖಾರ ತಿನ್ಬೇಕು ಅಂತಂದ್ರೆ ಗಂಡು ಮಗುಗೆ ಅಂತ ಹೇಳ್ತಾರೆ. ನಾನು ಇದನ್ನ ಖಂಡಿತ ಒಪ್ಕೊಂಡೇ ಒಪ್ಕೋತೀನಿ. ಫಸ್ಟ್ baby pregnancy ನನಗೆ ತುಂಬಾ ಖಾರ ತಿನ್ಬೇಕು ಅಂತಾನೆ ಅನ್ಸ್ತಾ ಇದ್ದಿದ್ದು. ಸೊ ನಾನು ಜಾಸ್ತಿ ಖಾರನೇ ತಿಂತಾ ಇದ್ದೆ. ಇವಾಗ ನಮ್ಮ ಮನೇಲಿ ಏನಾದ್ರೂನು ನಮ್ಮ ಮನೆಯವ್ರು ಏನಾದ್ರೂ ವೆರೈಟಿಯಾಗಿ ಮಾಡ್ಕೊಡ್ತೀನಿ ಅಂದ್ರೆ ಸ್ವಲ್ಪ ಖಾರ ಜಾಸ್ತಿ ಆಗಿ ಮಾಡು ಅಂತ ಹೇಳ್ತಾ ಇದ್ದೆ. ಮತ್ತೆ ಏನಾದ್ರೂ ಇವಾಗ ನಾನೇ ಏನಾದ್ರು ಮಾಡ್ಕೊಂಡ್ ತಿನ್ಬೇಕು ಅಂದ್ರೆ ಖಾರವಾಗೆ ಮಾಡ್ಕೊಂಡ್ ತಿಂತಾ ಇದ್ದೆ. ಮತ್ತೆ ನಾನು ಜಾಸ್ತಿ ಸ್ವೀಟ್ಸ್ನ ಇಷ್ಟ ಪಡ್ತಿರ್ಲಿಲ್ಲ. ಫಸ್ಟ್ ಬೇಬಿಲಂತೂ ನಾನು ಸ್ವೀಟ್ಸ್ ಕಂಡ್ರೇನೆ ಆಯ್ತಿರ್ಲಿಲ್ಲ, ಸ್ವೀಟ್ಸ್ ಇಷ್ಟ ಪಡ್ತಿರ್ಲಿಲ್ಲ. ಮತ್ತೆ ವಾಮಿಟಿಂಗ್ ಜಾಸ್ತಿ ಆಗುತ್ತೆ ಗಂಡು ಮಗು ಆದ್ರೆ ಅಂತ ಹೇಳ್ತಾರೆ. ಬಟ್ ನನಗೆ ನನ್ನ ಫಸ್ಟ್ ಬೇಬಿಲಿ ನನಗೆ ನನ್ನ ಮಗನ ಇದ್ರಲ್ಲಿ ವಾಮಿಟಿಂಗ್ ಅನ್ನೋದು ನನ್ಗೇನು ಆಗಿರ್ಲಿಲ್ಲ. ನಾನು ಚೆನ್ನಾಗೇ ಇದ್ದೆ, ಚೆನ್ನಾಗೇ ತಿಂತಾ ಇದ್ದೆ, ಚೆನ್ನಾಗೇ ಇದು ಮಾಡ್ತಾ ಇದ್ದೆ, ನನಗೆ ವಾಮಿಟಿಂಗ್ ಇರಲಿಲ್ಲ. ಅದೊಂದು. ಆಮೇಲೆ ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ, ಮಾರ್ನಿಂಗ್ ವಾಮಿಟ್ ಮಾಡ್ತಾರೆ, ಮತ್ತೆ ಜಾಸ್ತಿ ಏನು ತಿನ್ನೋದಿಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ಆ ಥರ ಏನಿಲ್ಲ, ಮಾರ್ನಿಂಗ್ ಸಿಕ್ನೆಸ್ ಸ್ವಲ್ಪ ಇತ್ತು, 3 ಮಂತ್ಸ್ ಆಗೋವರೆಗೂ ಇತ್ತು, ಆಮೇಲೆ ಇರಲಿಲ್ಲ. ಆದರೆ ವಾಮಿಟಿಂಗ್ ಮಾತ್ರ ಇರಲಿಲ್ಲ ನನಗೆ. ಮತ್ತೆ ಈ ಬೇಳೆ ಬೇಯೋದು, ಅನ್ನ ಬೇಯೋದು, ಸ್ಮೆಲ್ಲಿಗೆ ವಾಂತಿ ಬರುತ್ತೆ, ವಾಕರಿಕೆ ಬರುತ್ತೆ ಅಂತ ಇದು ಮಾಡ್ತಾರೆ. ಸೊ ಅದು ಕೂಡ ನನ್ಗಿರ್ಲಿಲ್ಲ. ಇನ್ನೊಂದೇನಂತಂದ್ರೆ ಯೂರಿನ್ ಕಲರು ಜಾಸ್ತಿ ಗಂಡು ಮಗು ಆದ್ರೆ ಜಾಸ್ತಿ ಯೆಲ್ಲೋ ಆಗಿ ಹೌದು, ನನಗೆ ಗಂಡು ಮಗು ಮಾಮೂಲಿ ನಾನು ಫಸ್ಟ್ ಪ್ರೆಗ್ನೆನ್ಸಿಲಿ ಯೂರಿನ್ ಕಲರ್ ತುಂಬಾ ಡಾರ್ಕ್ ಆಗಿತ್ತು, ಅಂದರೆ ಯೆಲ್ಲೋ ಡಿಶ್ ಆಗೇ ಇತ್ತು. ಸೊ ಅದೊಂದು ನಂಬೋದು. ಸೊ ಫ್ರೆಂಡ್ಸ್, ಇದು ನನ್ನ ಫಸ್ಟ್ ಬೇಬಿದು ಬಾಯ್ ಬೇಬಿದು ಸಿಂಪ್ಟಮ್ಸ್ ಆಯಿತು. ಸೊ ಸೆಕೆಂಡ್ ಬೇಬಿದು ನನಗೆ ಗರ್ಲ್ ಬೇಬಿ ಆಯಿತು. ಸೊ ಅದ್ರದ್ದು ಸಿಂಪ್ಟಮ್ಸ್ ಹೇಗಿರುತ್ತೆ ಅಂತ ನಾನು ನಿಮಗೆ ಇದರಲ್ಲಿ ತಿಳಿಸ್ಕೊಡ್ತೀನಿ. ಸೆಕೆಂಡ್ ಬೇಬಿಲೂ ಅಷ್ಟೇ ನನಗೆ ಪಿಂಪಲ್ ಅನ್ನೋದು ಆಗಿರಲಿಲ್ಲ. ನಾನು ನಿಮಗೆ ಹೇಳಿದ್ದೆ ಫಸ್ಟ್ನೇದ್ರಲ್ಲಿ ಪಿಂಪಲ್ ಆಗಿತ್ತು ನನಗೆ ಅಂತ ಹೇಳ್ಬಿಟ್ಟು. ಸೊ ನಾನು ಸೆಕೆಂಡ್ನೇದ್ರಲ್ಲಿ ಪಿಂಪಲ್ ಆಗಿರಲಿಲ್ಲ. ನಾನು ಫುಲ್ಲು ಸ್ವಲ್ಪ ಅಂದರೆ ಬ್ರೈಟಾಗೇ ಇದ್ದೆ ನಾನು, ಸ್ವಲ್ಪ ಬ್ಲ್ಯಾಕ್ ಏನಿರಲಿಲ್ಲ, ಸ್ವಲ್ಪ ಬ್ರೈಟಾಗಿದ್ದೆ. ಮತ್ತು ಇಲ್ಲೆಲ್ಲ ಏನು ನನಗೆ ಬ್ಲ್ಯಾಕ್ ಆಗಿರಲಿಲ್ಲ. ಮತ್ತು ಇನ್ನೊಂದು ಏನಂತ ಅಂದರೆ ನನಗೆ ಹೊಟ್ಟೆ ಶೇಪ್ ಬಂದುಬಿಟ್ಟು ಅದು ಇವಾಗ ಹೆಣ್ಮಗು ಆದರೆ ಸ್ವಲ್ಪ ದೊಡ್ಡದಾಗಿರುತ್ತೆ, ಅಗ್ಲಕ್ಕಿರುತ್ತೆ ಅಂತ ಹೇಳ್ತಾರೆ. ಸೊ ನನಗೆ ಆ ಥರ ಇರಲಿಲ್ಲ, ಚೂಪಾಗೆ ಇತ್ತು, ಸಣ್ಣಗೆ ಇತ್ತು, ಹೊಟ್ಟೆ ಏನು ಅಷ್ಟು ಅಗಲ ಇರಲಿಲ್ಲ. ಬಟ್ ನನ್ನ ಹೊಟ್ಟೆ ಕೆಳಗಡೆ ಬಂದ್ಬಿಟ್ಟಿತ್ತು. ಕೆಳಗಡೆ ಅನ್ನೋದು ನನಗೆ ಜಾಸ್ತಿ ಇತ್ತು ಹೊಟ್ಟೆ. ಸೆಕೆಂಡ್ ಬೇಬಿಲಿ ಕೆಳಗಡೆ ಬಂದ್ಬಿಟ್ಟಿತ್ತು ಹೊಟ್ಟೆ. ಅದು ನೋಡಿಬಿಟ್ಟು ನಿನಗೆ ಬೇಗನೆ ಡೆಲಿವರಿ ಆಗಿಬಿಡುತ್ತೆ, ಇಷ್ಟು ಅಂದರೆ ಫುಲ್ಲು ಹೊಟ್ಟೆ ಕೆಳಗಡೆ ಬಂದ್ಬಿಟ್ಟಿದೆ, ಬೇಗನೆ ಡೆಲಿವರಿ ಆಗಿಬಿಡುತ್ತೆ ಅಂತ ಹೇಳ್ತಾ ಇದ್ರು ನೋಡಿದವರೆಲ್ಲ. ಬಟ್ ನನಗೆ ಬೇಗ ಡೆಲಿವರಿ ಆಗಿರಲಿಲ್ಲ. ನನಗೆ ಯಾವ ಡೇಟ್ ಕೊಟ್ಟಿದ್ರು ಅದೇ ಡೇಟ್ಗೆ ನಂಗೆ ಡೆಲಿವರಿ ಆಯಿತು. ಹೊಟ್ಟೆ ಶೇಪ್ ಬಂದ್ಬಿಟ್ಟು ನನಗೇನು ಅಗಲ ಇರಲಿಲ್ಲ, ಚೂಪಾಗೇ ಇತ್ತು. ಸೊ ಅದು ನನ್ನ ಹೊಟ್ಟೆ ಶೇಪ್ ನೋಡಿಬಿಟ್ಟು ಹೇಳ್ತಾ ಇದ್ರು, ನಿನಗೆ ಪಕ್ಕ ಈ ಸಲಿನೂ ಗಂಡು ಮಗನೇ ಆಗುತ್ತೆ ಸೆಕೆಂಡ್ ಬೇಬಿ ಅಂತ ಹೇಳ್ತಾ ಇದ್ರು ಫಸ್ಟ್. ಬಟ್ ನಮಗೆ ಸೆಕೆಂಡ್ ಬೇಬಿ ಗಂಡು ಮಗು ಆಗೋದು ಇಷ್ಟ ಇರಲಿಲ್ಲ, ಹೆಣ್ಮಗು ಆಗಬೇಕು ಅಂತಾನೆ ಇಷ್ಟ ಇದ್ದಿದ್ದು. ಹೇಳ್ತಿದ್ದಿದ್ದು ನೋಡಿ ನನಗೆ ಅಯ್ಯೋ ಈ ಸತಿನೂ ಗಂಡು ಮಗು ಆಗ್ಬಿಡುತ್ತಾ ಅಂತ ಇತ್ತು. ಬಟ್ ನಾನು ಅಷ್ಟೇ ನಿಮ್ಮ ಥರನೇ Youtube ಲ್ಲೆಲ್ಲ ಸರ್ಚ್ ಮಾಡಿ ಹೊಡಿತಾ ಇದ್ದೆ, ಅದ್ರದ್ದು ಯಾವ ಥರ ಇರುತ್ತೆ ಸಿಂಪ್ಟಮ್ಸು ಅದು ಇದು ಅಂತ. ನಾನು ಕ್ಯೂರಿಯಾಸಿಟಿ ಇರುತ್ತಲ್ಲ, ಸೊ ನಾನು ಕೂಡ ಹಾಗೆ ನೋಡ್ತಾ ಇದ್ದೆ. ಮತ್ತು ಇನ್ನೊಂದು ಏನಂತ ಅಂದರೆ ನಾನು ಜಾಸ್ತಿ ಅಬ್ಸರ್ವ್ ಮಾಡ್ತಿದ್ದು ಹಾರ್ಟ್ ರೇಟು. ಹಾರ್ಟ್ ರೇಟ್ ಯಾಕಪ್ಪ ಅಬ್ಸರ್ವ್ ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ, ನನ್ನ ಮಗಂದ್ರಲ್ಲಿ ನನಗೆ ಅದು ಕನ್ಫರ್ಮ್ ಅಂತ ಗೊತ್ತಾಯ್ತಲ್ಲ, ಸೊ ಅದೇ ರೀತಿ ಇದರಲ್ಲೂ ಆಗ್ಬೋದೇನೋ, ಅದು ನಿಜ ಇರ್ಬೋದು, ಹಾರ್ಟ್ ರೇಟ್ ನಿಜ ಇರ್ಬೋದು, ನಂಬ್ತಾರೆ ಅಂತ ಹೇಳ್ಬಿಟ್ಟು ನಾನು ಹಾರ್ಟ್ ರೇಟ್ನ ನಂಬ್ತಾ ಇದ್ದೆ. ಸೊ ಇದರಲ್ಲಿ ಈ ಬೇಬಿಲಿ ಹಾರ್ಟ್ ರೇಟ್ ಅನ್ನೋದು ನನಗೆ ತಪ್ಪಾಗೋಯ್ತು. ಅಂದರೆ ಅದು ಹಾರ್ಟ್ ರೇಟ್ ನಂಬಾರ್ದು ಅಂತ ಅನ್ನಿಸ್ತು ನನಗೆ. ಯಾಕಂತ ಅಂದರೆ ನನಗೆ ಸೆಕೆಂಡ್ ಬೇಬಿ ಇಲ್ಲಿ ಬಂದ್ಬಿಟ್ಟು ಹಾರ್ಟ್ ರೇಟ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಫಸ್ಟ್ ಸ್ಕ್ಯಾನಿಂಗ್ ಮಾಡಿಸಿದಾಗ 127 ಇತ್ತು, ಸೆಕೆಂಡ್ ಬಂದಾಗ 151 ಬಂತು, ಮತ್ತೆ ಥರ್ಡ್ ಸ್ಕ್ಯಾನಿಂಗ್ ಬಂದಾಗ 146 ಬಂತು, ಲಾಸ್ಟ್ ಸ್ಕ್ಯಾನಿಂಗ್ ಬಂದಾಗ ಏನಂತಂದರೆ 140 ಬಂತು. ಸೊ ಇದರಲ್ಲೇ ಗೊತ್ತಾಗ್ಬಿಡ್ತು ನನಗೆ, ಓ ಅವನ ಥರನೇ ಇದರಲ್ಲೂ ಕಡಿಮೆ ಬಂದ್ಬಿಟ್ಟಿದೆ, ಗಂಡು ಮಗು ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಸೊ ಅಲ್ಲಿಗೆ ಇಲ್ಲಿಗೆ ಕಂಪೇರ್ ಮಾಡಿದ್ರೆ ನಿಮ್ಗೆ ಆವಾಗಲೇ ಹೇಳಿದೆ, ಫಸ್ಟ್ ಜಾಸ್ತಿಯಿಂದ ಕಡಿಮೆ ಜಾಸ್ತಿ ಕಡಿಮೆ ಕಡಿಮೆ ಬರ್ತಾ ಇದ್ರೆ ಅದು ಗಂಡು ಮಗು ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದ್ರಲ್ಲೂ ಹಾಗೆ ಆಗಿತ್ತಲ್ಲ, ನಾನು ಹಾಗೆ ಆಗುತ್ತೇನೋ ಅಂತ ನಂಬಿಟ್ಟಿದ್ದೆ. ಸೊ ಅದು ತಪ್ಪಾಯಿತು.
ಹಾರ್ಟ್ ರೇಟ್ನ ನಂಬಿ ಇದೇ ಮಗು ಆಗುತ್ತೆ ಅದೇ ಮಗು ಆಗುತ್ತೆ ಅಂತ ನಂಬೋದಿಕ್ಕೆ ಆಗೋದಿಲ್ಲ. ಮತ್ತು ಫಸ್ಟ್ ಬೇಬಿಲಿ ಪ್ಲೆಸೆಂಟಾ ಬಂದ್ಬಿಟ್ಟು ಆ್ಯಂಟೀರಿಯರೇ ಇತ್ತು, ಸೆಕೆಂಡ್ ಬೇಬಿಲೂ ಆ್ಯಂಟೀರಿಯರೇ ಇದೆ. ಅಲ್ಲ, ಯಾವ ಬೇಬಿ ಅಂತ ತಿಳ್ಕೊಳ್ಳೋದಿಕ್ಕಾಗುತ್ತೆ ಹೇಳಿ? ಸೊ ಅದಕ್ಕೋಸ್ಕರನೇ ಯಾವುದು ಏನು ನಂಬೋದಿಕ್ಕೆ ಹೋಗ್ಬಾರ್ದು. ಮತ್ತೆ ಇನ್ನೊಂದು ಏನಂತ ಅಂದ್ರೆ ನನಗೆ ಸ್ವೀಟ್ಸ್ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಸೆಕೆಂಡ್ ಬೇಬಿಲಿ ಸ್ವೀಟ್ಸ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸ್ವೀಟ್ ಅಂದರೆ ಖಾರ, ಅಷ್ಟು ಖಾರನು ತಿಂತಾ ಇದ್ದೆ, ಜಾಸ್ತಿ ಲೈಕ್ ಮಾಡ್ತಿದ್ದು ಸ್ವೀಟು. ಸೊ ಗರ್ಲ್ baby ಆದರೆ ಸ್ವೀಟ್ ಲೈಕ್ ಮಾಡ್ತಾರೆ ಅಂತ ಹೇಳ್ತಾರೆ. ಹೌದು, ಇದು ನಿಜ ಅನ್ಬೋದು. ಯಾವುದು ನಿಜ ಯಾವುದು ಸುಳ್ಳು ಹೇಳೋದಿಕ್ಕೆ ಆಗೋದಿಲ್ಲ. ಸೊ ನನಗೆ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಮತ್ತು ನನಗೆಲ್ಲ ಬ್ಲ್ಯಾಕ್ ಆಗಿರಲಿಲ್ಲ. ಮತ್ತು ಸ್ವೀಟ್ ತಿನ್ನಬೇಕು ಅನ್ನಿಸ್ತಾ ಇತ್ತು. ಮತ್ತು ಇದರಲ್ಲೂ ಅಷ್ಟೇ ಬೇಬಿ ಯಾವ ಯಾವ ಸೈಡ್ ಆಡುತ್ತೆ ಅಂತ ಕೇಳ್ತಾ ಇದ್ರು ಇದರಲ್ಲೂ ಸೆಕೆಂಡ್ ಬೇಬಿಲಿ. ಆವಾಗ ನನಗೆ ಫಸ್ಟ್ ಒಂದ್ರಲ್ಲಿ ಹೆಂಗಾಗಿತ್ತು ಅದರಲ್ಲಿ ಅದೇ ಥರ ಇದರಲ್ಲೂ ಆಗಿತ್ತು. ಫಸ್ಟ್ ನನಗೆ ರೈಟ್ ಸೈಡೇನೆ ಬೇಬಿ ಮೂಮೆಂಟ್ ಇತ್ತು ಜಾಸ್ತಿ. ಆಮೇಲೆ ಲಾಸ್ಟಲ್ಲಿ ಲೆಫ್ಟ್ ಸೈಡ್ ಆಡ್ತಾ ಇತ್ತು ನನಗೆ. ಆಮೇಲೆ ಹೊಟ್ಟೆ ಅನ್ನೋದು ಲೆಫ್ಟು ಬಂದಿರುತ್ತೆ ರೈಟ್ ಬಂದಿರುತ್ತೆ ಅಂತ ಹೇಳ್ತಾರೆ ನೋಡಿದವರು. ನಂದು ಸ್ವಲ್ಪ ಲೆಫ್ಟಲ್ಲೇ ಜಗ್ಬಿಟ್ಟಿತ್ತು ಹೊಟ್ಟೆ. ಸೊ ಸ್ವಲ್ಪ ಅಂದರೆ ನೋಡಿದವರು ಹೇಳ್ತಾ, ಅಂದರೆ ಒಬ್ಬೊಬ್ರು ನೋಡಿದವ್ರು ಹೇಳ್ತಾ ಇದ್ರು, ಅಂದರೆ ಹೊಟ್ಟೆ ಶೇಪ್ ನೋಡಿ ಹೇಳ್ತಾ ಇದ್ರು ಹೆಣ್ಮಗು ಗಂಡ್ಮಗು ಆಗುತ್ತೆ ಅಂತ. ಇನ್ನು ಕೆಲವರು ಇಲ್ಲ ಹೆಣ್ಮಗು ಆಗುತ್ತೆ ಅಂತ ಹೇಳ್ತಾ ಇದ್ರು. ಸೊ ಆಯ್ತು ಬಿಡಿ, ನಾನು ಹೇಳ್ತಾ ಇದ್ದೆ ಯಾವ್ದಾದ್ರು ನಮ್ಮ ಮಗುನೇ ಅಲ್ವಾ, ಸೊ ಸಾಕದ್ ನಾವೇ ಅಲ್ವಾ, ಯಾವ್ದಾದ್ರು ಪರವಾಗಿಲ್ಲ ಅಂತ ಹೇಳ್ತಾ ಇದ್ದೆ. ಆದ್ರೆ ನಮ್ಗೆ ಆಸೆ ಇದ್ದಿದ್ದು ಹೆಣ್ಮಗು ಆಗ್ಬೇಕು ಅಂತ ಅಷ್ಟೇನೆ. ಇದ್ರಲ್ಲೂ ಅಷ್ಟೇ ಯೂರಿನ್ ಕಲರ್ ಅನ್ನೋದು ಅವನದ್ರಲ್ಲಿ ಹೆಂಗಿತ್ತು ಸೇಮ್ ಇದ್ರಲ್ಲೂ ಹಾಗೆ ಇತ್ತು ಯೂರಿನ್ ಕಲರು. ಸೊ ಅದು ಯೂರಿನ್ ಕಲರು ಡಾರ್ಕ್ ಇದ್ರೆ ಗಂಡು ಮಗು, ಲೈಟ್ ಇದ್ರೆ ಹೆಣ್ಮಗು ಅಂತ ಅಲ್ಲ ಫ್ರೆಂಡ್ಸ್. ಅದು ಏನಂತ ಅಂದ್ರೆ ನಮ್ದು ಸ್ವಲ್ಪ ಬೇಬಿ ಇರುತ್ತಲ್ಲ, ಸ್ವಲ್ಪ ಹೀಟ್ ಇರುತ್ತೆ. ಹೀಟ್ ಬಾಡಿ ಆದಾಗ ಲೈಟ್ ಡಾರ್ಕ್ ಆಗಿ ಯೂರಿನ್ ಪಾಸ್ ಮಾಡ್ತೀವಿ, ಆವಾಗ ಸ್ವಲ್ಪ ಡಾರ್ಕ್ ಆಗಿ ಬರುತ್ತೆ ಯೂರಿನು. ಸೊ ಅದನ್ನ ನೋಡ್ಬಿಟ್ಟು ನಾವು ಗಂಡು ಹೆಣ್ಣು ಅಂತ ಕಂಡುಹಿಡಿಯೋದಿಕ್ಕೆ ಆಗೋದಿಲ್ಲ. ಅದು ಬಾಡಿದು ಟೆಂಪ್ರೇಚರ್ ಮೇಲೆ ಹೋಗುತ್ತೆ ಯೂರಿನ್ ಪಾಸ್ ಮಾಡೋದು, ಅದು ಬೇಬಿದ್ರ ಮೇಲೆ ಹೋಗೋದಿಲ್ಲ ಫ್ರೆಂಡ್ಸ್. ಆಮೇಲೆ ಬಾಯ್ ಬೇಬಿ ಆದ್ರೆ ಸ್ವಲ್ಪ ಸಣ್ಣ ಆಗೋಯ್ತಾರೆ, ಗರ್ಲ್ ಬೇಬಿ ಆದ್ರೆ ದಪ್ಪ ಆಗ್ಬಿಡ್ತಾರೆ, ಮುಖ ಎಲ್ಲ ಊದ್ಕೊಳ್ಳುತ್ತೆ, ಆಮೇಲೆ ಕೈ ಊದ್ಕೊಳ್ಳುತ್ತೆ, ಕಾಲು ಊದ್ಕೊಳ್ಳುತ್ತೆ, ಸ್ವಲ್ಪ ಬ್ರೈಟ್ ಆಗಿ ಕಾಣಿಸ್ತಾರೆ. ಹೌದು, ನಾನು ನನ್ನ ಫಸ್ಟ್ ಪ್ರೆಗ್ನೆಂಟಲ್ಲಿ ನಾನು ಸ್ವಲ್ಪ ಚೆನ್ನಾಗೇ ಇದ್ದೆ, ದಪ್ಪಕ್ಕೆ ಸಣ್ಣ ಏನು ಇರ್ಲಿಲ್ಲ. ಸೆಕೆಂಡ್ ಅದ್ರಲ್ಲೂ ಅಷ್ಟೇ ಚೆನ್ನಾಗೇ ಇದ್ದೆ. ಆದ್ರೆ ನನಗೆ ಫಸ್ಟ್ ನನ್ನ ಮಗಂದ್ರಲ್ಲಿ ಕಾಲು ಊತ ಬಂದ್ಬಿಟ್ಟಿತ್ತು, ಜಾಸ್ತಿ ಕಾಲು ಊತ ಬಂದ್ಬಿಟ್ಟಿತ್ತು. 7 months 8 monthsಗೆಲ್ಲ ಕಾಲು ಊತ ಬಂದಿತ್ತು. ಬಟ್ ಸೆಕೆಂಡ್ ಬೇಬಿಲಿ ಕಾಲು ಊತ ಬಂದಿರಲಿಲ್ಲ. ಫುಲ್ಲು ನಂದು ನಾರ್ಮಲ್ ಕಾಲು ಹೇಗಿತ್ತು ಹಾಗೆ ಇತ್ತು, ಫುಲ್ಲು ಸಣ್ಣಕ್ಕೆ ಇತ್ತು ಕಾಲು, ಊತ ಬಂದಿರಲಿಲ್ಲ. ಮತ್ತೆ ನಾನು ಆ ವಿಡಿಯೋದಲ್ಲಿ ಹೇಳಿದಾಗಲೇ ಈ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಜನಗಳು ಏನಾದರೂ ಹೇಳೇ ಹೇಳ್ತಾರೆ, ಯಾವ ಬೇಬಿ ಆದರೂ ಅಷ್ಟೇನೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಸೊ ಹುಟ್ಟೋ ಮಗು ಭವಿಷ್ಯ ನಿಮ್ಮ ಕೈಲಿ ಇರುತ್ತೆ, ಅದ್ರ ಭವಿಷ್ಯ ರೂಪಿಸೋದು ನೀವೇ. ಸೊ ಅದು ಹುಟ್ಟಿದಾಗ ಚೆನ್ನಾಗಿ ನೋಡ್ಕೊಳ್ಳಿ, ಅದು ಭವಿಷ್ಯನ ಚೆನ್ನಾಗಿ ರೂಪಿಸಿ ಅಷ್ಟೇ ಹೇಳೋದು. ಯಾವ ಮಗು ಆಗುತ್ತೋ ಅದು ನಿಮ್ದೇನೆ.
ದೇವ್ರು ಕೊಟ್ಟೋ ಮಗು. ಇವಾಗಿನ ಜನ್ರೇಷನಲ್ಲಿ ಏನ್ ಹೇಳ್ಬೇಕು ಅಂತ ಅಂದ್ರೆ, ಇವಾಗ ಮದ್ವೆ ಆಗಿರುತ್ತೆ, ಸೊ ಇನ್ನ ಬೇಬೀಸ್ ಆಗಿರೋದಿಲ್ಲ. ಸೊ ಅವ್ರದ್ದು ಪರದಾಟ ನೋಡಿದ್ರೆ ನಮ್ದು ಏನೇನು ಇಲ್ಲ. ಸೊ ದೇವ್ರು ಯಾವ್ದು ಕೊಡ್ತಾನೋ ಅದನ್ನ ಸ್ವೀಕರಿಸ್ಬೇಕು. ಅಂದ್ರೆ ಇವಾಗ ಅವ್ರು 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು. ಸೊ ಅವ್ರಿಗೆ ಬೇಬೀಸ್ ಇರೋದಿಲ್ಲ, ಅವರು ವೇಟ್ ಮಾಡ್ತಾ ಇರ್ತಾರೆ. ಸೊ IVF ಅದು ಇದು ಯಾವ್ದ್ಯಾವ್ದೋ ತಲೆ ಕೆಡ್ಸ್ಕೊತಾ ಇರ್ತಾರೆ. ಸೊ ಫ್ರೆಂಡ್ಸ್, ಅವ್ರನ್ನೆಲ್ಲ ನೋಡಿದ್ರೆ ನಾವೇ ಬೆಟರ್ ಅಂತ ಅನ್ಸ್ಬೋದು. ಸೊ ನಮ್ಗೆ ಭಗವಂತ ಯಾವ್ದು ಕೊಡ್ತಾನೋ ಅದನ್ನ ಸ್ವೀಕರಿಸ್ಬೇಕಾಗುತ್ತೆ ಅಷ್ಟೇನೆ. ಅದೇ ಬೇಕು ಇದೇ ಬೇಕು ಅಂತ ನಾವ್ ಅನ್ಕೊಳ್ಳೋದಿಕ್ ಹೋಗ್ಬಾರ್ದು. ಸೊ ಏನಂತಂದ್ರೆ ಎಲ್ಲ ಮನೇಲೂ ಅಷ್ಟೇನೆ, ಫಸ್ಟ್ baby boy ಆಗ್ಲಿ ಅಂತಾನೆ ಆಸೆ ಪಡ್ತಾರೆ. ಸೊ ನಮ್ಮ ಆಸೆನ ಅದಕ್ಕೆ ನಾವು ಫಸ್ಟೇನೆ ಪ್ರೆಗ್ನೆಂಟ್ ಅಲ್ಲಿ ಇದ್ದಾಗ ಆಸೆ ಇಟ್ಕೊಳಕ್ ಹೋಗ್ಬಾರ್ದು. ಸೊ ದೇವ್ರು ಹೇಗೋ ನಮ್ಗೆ ಕೊಟ್ಟಿದ್ದಾನಲ್ಲ ಸಾಕು ಅಂತ ಅನ್ಕೊಂಡು, ಸೊ ಅದನ್ನ ಭವಿಷ್ಯನ ಮುಂದೆ ಮುಂದೆ ಹುಡೋ ಮಗುನ ಭವಿಷ್ಯನ ನೋಡ್ಬೇಕಷ್ಟೇನೆ. ಜನಗಳು ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಆ ಜನಗಳ ಮಾತಿಗೆ ತಲೆ ಕೆಡ್ಸ್ಕೊಳ್ಳೋದಿಕ್ ಹೋಗ್ಬೇಡಿ. ಇವಾಗ ಜನಗಳು ಮಾತಾಡೋರು ಹೇಗಿದ್ರು ಮಾತಾಡ್ತಾರೆ, ಮಗು ಹುಟ್ಟಾದ್ಮೇಲೆ ಬರ್ತಾರೆ ನೋಡೋದಿಕ್ಕೆ ಅಂತ ಅವಾಗ್ಲೂ ಕೂಡ ಮಾತಾಡ್ತಾರೆ. ಓ ಮಗು ಹೀಗಿದ್ಯಾ, ಕಪ್ಪಿದ್ಯೆ, ಮೂಗು ಹೀಗಿದೆ, ತಲೆ ಹಾಗಿದೆ, ಓ ಕಲರ್ ಅವ್ರ ಅಪ್ಪನ್ ತರ ಇದೆ, ಅವ್ರ ಅಮ್ಮನ್ ತರ ಇದೆ ಅಂತ ಹೇಳ್ತಾರೆ. ಸೊ ಆ ಹುಟ್ಟಿದಾಗ್ಲೂ ಮಾತಾಡ್ತಾರೆ ಜನಗಳು, ಹುಟ್ಲಿಲ್ಲ ಅಂದ್ರೂ ಮಾತಾಡ್ತಾರೆ ಜನಗಳು. ಸೊ ಅವ್ರ ಮಾತಿಗೆ ನೀವು ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬಾರ್ದು, ಹೇಗಿದ್ರು ಮಾತಾಡ್ತಾರೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಯಾರು ಈ ವಿಡಿಯೋನ ನೋಡಿ ಅರ್ಧ ಅಂದ್ರೆ ಲೈಕ್ ಮಾಡಿ, ಶೇರ್. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ವಿಡಿಯೋ ನೋಡ್ಬಿಟ್ಟು ಹಾಗೆ ಹೋಗ್ಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ಮತ್ತೆ ನಿಮ್ಗೆ ಯಾವ್ದಾದ್ರು ವೀಡಿಯೋಸ್ ಬೇಕು ಅಂತ ಅಂದ್ರೆ ಕೇಳಿ, ನಾನು ವೀಡಿಯೋಸ್ನ ಹಾಕ್ತೀನಿ. ಸೊ ನನ್ನ ಬೇಬಿದು ನಾವು ಹೋದ್ ವಿಡಿಯೋದಲ್ಲಿ ಹೇಳಿದ್ರು ಎಣ್ಣೆ ಸ್ನಾನ ಮಾಡ್ಸೋದನ್ನ ಹಾಕಿ ಅಂತ ಹೇಳ್ಬಿಟ್ಟು ನಾನು ಕೇಳಿದೆ. ಸೊ ಅದಕ್ಕೋಸ್ಕರ ಹಾಕಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ 3 ತಿಂಗಳು ಆದ್ಮೇಲೆ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ನನ್ನ ಬೇಬಿಗೆ ಇನ್ನೂ 3 ತಿಂಗಳು ಕಂಪ್ಲೀಟ್ ಆಗಿಲ್ಲ. ಸೊ ಬೇಜಾರು ಮಾಡ್ಕೋಬೇಡಿ, 3 ಮಂತ್ಸ್ ಕಂಪ್ಲೀಟ್ ಆದ್ಮೇಲೆ ನಾನು ಆ ವಿಡಿಯೋನ ನಿಮಗೆ ಹಾಕ್ತೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ. Keep watching and keep smiling.